ಹೆಣ ಯಾವತ್ತಿಗೂ ಅಗಶಾಗಾಶಿ ಹೋಗ್ತೈತಿ, ಗೊತ್ತೈತೆ? ಯಾವುದೇ ಅಲ್ಲಿ ಅಗಶಾಗಾಶಿ ಸ್ಮಶಾನಕ್ಕೆ ತಗೊಂಡು ಹೊಕ್ಕ. ಬಹಳ ಚಲೋ ಮನುಷ್ಯ ಇದ್ದ ಅಂದ್ರ ಅಗಶಾಗ ಕೆಲವೊಂದಿಷ್ಟು ಜನ ಬಂದು ನಿಂತ ನೋಡಾಕಂತ ನಿಂತಿರ್ತಾರ. ನಿಂತಿರ್ತೀರಲ್ಲ, ನೋಡಾಕಂತ ನಿಂತಿರ್ತಾರ. ಅಗಶಾಗ ಬರೋದ್ರೊಳಗ ಮೂರು ತಾಸು ಆಗಿತ್ತಿದ್ರದು, ಮುಗಿದು ಹೋಗಿತ್ತು ಮೂರು ತಾಸು. ಹಿಂಗ ದೂರ ಗೆಳತಿ ನಿಂತಿದ್ಲು. ಅಯ್ಯ ಮಲ್ಲಕ್ಕ, ನನ್ನ ಬಿಟ್ಟು ಹೊಂಟೆಲ್ಲ, ನನ್ನ ಕರ್ಕೊಂಡ್ರ ಬರ್ತಿದ್ನೆಲ್ಲ ಅಂತ ನೋಡ್ರಿ ಇಟ್ಟ ದೂರ ನಿಂತಿಟ್ಟ ಅಂದಿದ್ದ ತಡ ಇದರ ಕಣ್ಣು ಪಟ್ಟನ ತೆಗಿತಾರೆ. ಕಣ್ಣು ತೆಗೆದಿದ್ದ ದೃಷ್ಟಿ ಯಾರ ಮೇಲೆ ಹೋಯ್ತು ಅಂದ್ರೆ ಗೆಳತಿ ಮೇಲೆ ಹೋಯ್ತು. ಗೆಳತಿಗಂತ ಹ್ಮ್ ಹ್ಮ್ ಮಾಡಿದ್ಲು. ಈಕೆ ಅಂದ್ಲು, ನಾ ಸುಮ್ಮ ಕರೆದಿನಿ, ಅಯ್ಯೋ ಬಂದೇ ಬಿಟ್ಟೆಲ್ಲ, ಬೆತ್ತಿದ ನೆಲ ಕಲ್ಲೇ. ಯಾರು ಬೀಳೋದಿಲ್ಲ, ಹೆಣ ಕಣ್ಣು ತೆಗೆದ್ರೆ ಯಾರು ಬೀಳೋದಿಲ್ಲ, ಎಲ್ಲಾರು ಬೀಳುದ್ರು. ಬೆತ್ತದ ನೆಲ. ನೀವು ವಿಜ್ಞಾನ ಹೇಳ್ತದೆ, ನಾನಲ್ಲ. ಅತಿ ನೀರು ಬಡಿತಂದ್ರೆ ಪೆವ್ಕಿಕ್ ಹುಚ್ಚುತ್ತ, ಗೊತ್ತೈತಾ ನಿಮ್ಗೆ? ಅತಿ ನೀರು ನಿಮಗ್ ಬಡಿತಂದ್ರೆ ಪೆವ್ಕಿಕ್ ಹುಚ್ಚ ಹೋಗುತ್ತೆ. ಎಂತ ಅಂಟಿದ್ರು ಸಹಿತ ಹುಚ್ಚಿತ್ತು. ಹಂಗಿಂಗ ಮಾಡಿ ಮುದುಕಿ ಹಗ್ಗನೂ ಹುಚ್ಕೊಂಡಿತ್ತು. ಹಿಂಗೊಬ್ಬ ದೂರ ನಿಂತು ಬೀಗಳಾಕತ್ತಿದ್ದ, ಯಾಕ ಮನೆಗೆ ಬಂದ್ರೆ ಮ್ಯಾಲಿವಾ ಚಾ ಕುಡಿ ಅಂತಿದ್ದಿ, ಇನ್ಯಾರು ನನ್ನ ಮ್ಯಾಲ ಕರೀತಾರ, ಇನ್ನಾರು ನನಗ್ ಮನ್ಯಾಗ ಚಾ ಕೊಡ್ತಾರ. ಎಟ್ಟು ಅನ್ನೋದ ತಡ ಮುದುಕಿ ಏನ್ ಮಾಡ್ತಾನ, ಹ್ಮ್ ಏನ್ ಮಾಡಿದ್ಲು? ಅವನ ಕಡೆ ದೃಷ್ಟಿ ಹೋಗಿ ಪಾಪ ಅದು ಹಗ್ಗ ಬೀಚರಣಾಕತ್ತೈತಿ. ಅವನು ನೋಡಿ ಅಂತಾಳ ಹ್ಮ್ ಮಾಡಿ ಎಟ್ಟು ಮಾಡೋದ ತಡ ಅವ ಅಂದ, ಯವ್ವ ನಾ ಸುಮ್ಮ ಕರೆದಿನಿ ಯವ್ವ, ನಿನ್ನ ಕರೆ ಕರೆ ಕರೆದಿಲ್ಲ, ಕರ್ಯಾಕತ್ತಿಯಲ್ಲವ ಅಂತ ಅದು ಬಿತ್ತ ನೆಲ. ಇವ್ ಯಾರೋ ಬಿತ್ತಿದ್ ನೋಡಿ ಎಲ್ಲಾರು ಹೆಣದ ಕಡೆ ನೋಡ್ತಾರೆ, ಏನ ಎತ್ತಾಗೈತಿ, ಇವೆಲ್ಲ ಬಕ್ಕಣಂಗ್ ನೆಲಕ್ಕೆ ಹೋಗೋದು ದಿಕ್ಕಾಪಾಲ. ಹೇ ದೇವ್ ಆಗೈತಿ. ಎಲ್ಲಾರು ದಿಕ್ಕ ಹೋಗೋರು ಓಡಾಕತ್, ಯಾರು ಓಡೋದಿಲ್ರಿ, ನೀವು ಓಡ್ತೀರಿ ಓಡ್ತೀರಿ. ಒಂದ್ ಅನುಭವ ಏನಾಗಿತ್ತು ಅಂದ್ರ, ನಮ್ಮ ಊರಾಗ ನಾ ತೀರ್ಕೊಂಡಲ್ಲಿ ಹೋಗಿದ್ದೆ. ಬಹಳ ಸಣ್ಣ ವಿದ್ಯಾ ನನಗೆ ಸತ್ತವ್ರು ಅಂದ್ರೆ ಗೊತ್ತಿಲ್ಲ. ಅವಾಗ ಐನಾರು ಪಾದ ಇಟ್ಟು ಅವ್ರ ಮೇಲೆ ಪೂಜೆ ಮಾಡ್ತಾರ ಶೆಟ್ರ, ನೀವು ಮಾಡ್ರಿ ಐನಾರು ಪಾದ ಇಡ್ತೀರಿಲ್ಲ, ಇಡ್ತೀರಿ. ಅವ್ರದ್ದು ಬಲಗಾಲಿಟ್ಟು ಪೂಜೆ ಮಾಡ್ತಾರ, ನನಗೇನು ಗೊತ್ತು ಬಲಗಾಲ ಇಡ್ಬೇಕು ಯಾಡ, ಅದ್ರ ತಲೆ ಹಿಡ್ಕೊಂಡು ಎರಡು ಕಾಲು ಹಿಡಿದು ನಿಂತಿ ಬಾ ಅಂತ ಬಿತ್ತ ಬಾದ ಅದು ಚಂದ ಓಡೋದ ಓಡೋದಿಲ್ಲ ಮನೆ ಓಡು. ಇದು ನೆಲಕ್ಕಿಟ್ಟಗಳನ್ನ ಇಬ್ರು ಸ್ವಸ್ಥರು ಮುಂದೆ ಬಂದು ನಿಂತ್ರು. ಏನಾಗೈತಿ ಅವಾಗ? ಅವು ಒಳಕೊಂತ ಅತ್ಯಾರ ಇಲ್ರಿ, ಪ್ರತಿ ಸರಿ ನೀವ್ ಹೆಂಗ್ ಬೀಳ್ತಿದ್ರ ಹಂಗ ಬಿದ್ದಾಗ ಡಾಕ್ಟರ್ ಬಂದ್ರಿ, ಡಾಕ್ಟರ್ಗೆ ನೋಡ್ ನೋಡಿ ಸಾಕಾಗೈತಿ ಕಾಣಿಸ್ತೈತ್ರಿ, ಅತ್ತಿ ಹೋಗ್ಯಾಳ ಅಂತನ್ರಿ, ನಾವ್ ಎತ್ತಿದೀವ್ರಿ ಅಂದ್ರ ಅಂತ ಅವ್ರ ಇಬ್ರು ಸಸ್ಯ.
ಈ ಮಾತಿನ ಹೋಗ ಇಷ್ಟೇ, ನೀವು ಜೇರ್ಕರ್ತ ಸೊಸದೇರನ್ನ ಪ್ರೀತಿಯಿಂದ ಕಾಣ್ಲಿಲ್ಲ ಅಂದ್ರ ಅತ್ತದೇರನ್ನ ಸೊಸದೇರ್ ಇದ್ದಾಗ ಸಾಯಿ ಹೊಡಿತಾರ, ಎಚ್ಚರಿರ್ಲಿ. ಖರೆ ಐತ ಸುಳ್ಳೈತ?